Republic Kannada exclusive breaking update ಬರ್ತಾ ಇದೆ. ST ಜನರ ಹಣವನ್ನ ಚುನಾವಣೆಗೆ ಬಳಕೆ ಮಾಡಲಾಗಿದೆ. ಹಗರಣದ ಬಗ್ಗೆ ಇಡಿ ಅಧಿಕೃತ ಮಾಹಿತಿಯನ್ನ ಕೊಟ್ಟಿದೆ. ಅದರಲ್ಲೂ ಎಣ್ಣೆ ಖರೀದಿ ಮಾಡೋದಕ್ಕೆ ಬರೋಬ್ಬರಿ 89 ಕೋಟಿ 65 ಲಕ್ಷ ಅವ್ಯವಹಾರ ನಡೆದಿರ್ತಕ್ಕಂಥದ್ದು. 4 ರಾಜ್ಯಗಳ 23 ಕಡೆಗಳಲ್ಲಿ ಇಡಿ ದಾಳಿ ಮಾಡಿ ಸಾಕ್ಷ್ಯ ಸಂಗ್ರಹ ಮಾಡಿತ್ತು, ದಾಖಲೆಗಳ ಪರಿಶೀಲನೆ ಮಾಡಿತ್ತು. 18 ನಕಲಿ ಖಾತೆಗಳಿಗೆ ಹಣ ವರ್ಗಾವಣೆ ಆಗಿತ್ತು ಅನ್ನೋದು ಇಡಿ ದಾಳಿಯಿಂದ ಗೊತ್ತಾಗಿರ್ತಕ್ಕಂಥದ್ದು. ಕೆಲವು ನಕಲಿ ಕಂಪನಿಗಳನ್ನು ಕೂಡ ಸೃಷ್ಟಿ ಮಾಡಲಾಗಿತ್ತು. ಇವೆಲ್ಲಕ್ಕೂ daddal ಹಾಗೂ ನಾಗೇಂದ್ರ ಮನೆಯಲ್ಲಿ ಮಾಹಿತಿ ಪತ್ತೆ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಐಷಾರಾಮಿ ಕಾರು ಖರೀದಿಗೆ ದಲಿತರ ಹಣ ಸಹ ಬಳಕೆ ಮಾಡಿಕೊಳ್ಳಲಾಗಿದೆ. ವಾಲ್ಮೀಕಿ ಹಗರಣದ ಕುರಿತಾಗಿ ನಿಮ್ಮ republic kannada ವೀಕ್ಷಕರೇ ನಿರಂತರವಾಗಿ ಅಪ್ಡೇಟ್ ಕೊಡ್ತಾನೆ ಬಂದಿದೆ. ಈ ಇಡೀ ಸುದ್ದಿಯನ್ನ republic kannada ನಿರಂತರವಾಗಿ ಫಾಲೋ ಅಪ್ ಮಾಡ್ಕೊಂಡು ಬಂದಿದೆ. ಸಚಿವ ನಾಗೇಂದ್ರ ಅವರ ತಲೆದಂಡಾಗಿ ಮಾಜಿ ಸಚಿವರಾದ್ರು. ಈಗ ಅವರನ್ನ ಇಡಿ ವಿಚಾರಣೆ ಮಾಡ್ತಾ ಇದೆ. ಅದೇ ರೀತಿಯಲ್ಲಿ ಅವರ ಮನೆಯಲ್ಲಿ ಬೇಕಾದಷ್ಟು ದಾಖಲೆಗಳ ಸಂಗ್ರಹವನ್ನ ಏನಿತ್ತು ಅದನ್ನ ಇಡಿ ವಶಕ್ಕೆ ಪಡೆದಿದೆ. daddal ಮನೆಯಲ್ಲೂ ಕೂಡ ರೇಡ್ ಮಾಡಿ ಸಾಕಷ್ಟು ದಾಖಲೆಗಳ ಪರಿಶೀಲನೆಯನ್ನ ಮಾಡಿದೆ ಇಡಿ. ಹಾಗಾಗಿ ಈಗ ಕೆಲವೊಂದಷ್ಟು ಅಧಿಕೃತ ಮಾಹಿತಿಯನ್ನ ಇಡಿ ಹೊರಗಡೆ ಕೊಟ್ಟಿದೆ. ST ಜನರ ಹಣವನ್ನ, ಶೆಡ್ಯೂಲ್ ಟ್ರೈಬ್ ಹಣವನ್ನ, ಪರಿಶಿಷ್ಟರ ಹಣವನ್ನ ಚುನಾವಣೆಗೆ ಬಳಕೆ ಮಾಡಿಕೊಳ್ಳಾಯ್ತು. ಅಪ್ಡೇಟ್ ಪಡ್ಕೊಳ್ಳೋಣ, ಪ್ರತಿನಿಧಿ ನಾಗರಾಜ್ ಕನೆಕ್ಟ್ ಆಗಿದ್ದಾರೆ. ನಾಗರಾಜ್, ಪರಿಶಿಷ್ಟರ ಹಣವನ್ನ ಯಾವ ಸರ್ಕಾರ ದಲಿತರ ಪರ ಅಂತ ತುತ್ತೂರಿ ಊದ್ಕೊಳ್ಳುತ್ತೋ ಆ ಸರ್ಕಾರದ ಸಚಿವರಾಗಿದ್ದಂಥವರು ಅವರ ಮೂಗಿನಡಿಯಲ್ಲೇ ಪರಿಶಿಷ್ಟರ ಹಣವನ್ನ ಚುನಾವಣೆಗೆ ಬಳಕೆ ಮಾಡಿದ್ರು, ಕಾರ್ ಖರೀದಿಗೆ ಬಳಕೆ ಮಾಡಿದ್ರು. ಏನೆಲ್ಲ ಅಪ್ಡೇಟ್ ಇದೆ?
ಶ್ರೀಲಕ್ಷ್ಮಿ, ಏನೋ ಒಂದು ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣಕ್ಕೆ ಸಂಬಂಧಿಸಿದಂತೆ ಮಾಜಿ ಸಚಿವ ನಾಗೇಂದ್ರ ಬಂಧನ ಆಗಿ 5 ದಿನಗಳ ಬಳಿಕ ಇಡಿ ಒಂದು ವಿಸ್ತೃತವಾದಂತ ಮಾಧ್ಯಮ ಹೇಳಿಕೆಯನ್ನು ಬಿಡುಗಡೆ ಮಾಡಿರ್ತಕ್ಕಂಥದ್ದು. ಇದರಲ್ಲಿ ಕೆಲವು ಸ್ಫೋಟಕ ವಿಚಾರಗಳನ್ನ ಇಡಿ ಅಧಿಕಾರಿಗಳು ಬಹಿರಂಗಗೊಳಿಸಿರ್ತಕ್ಕಂಥದ್ದು. ಅದರಲ್ಲಿ ಪ್ರಮುಖವಾಗಿ ಏನು ಈ ಒಂದು ಸುಮಾರು 89.65 ಕೋಟಿಯಷ್ಟು ಹಣ ದುರ್ಬಳಕೆ ಆಗಿದೆ. ಇದಕ್ಕೆ ಸಂಬಂಧಿಸಿದಂತೆ ಇಡಿ ಅಧಿಕಾರಿಗಳು 4 ರಾಜ್ಯಗಳ 23 ಕಡೆ ದಾಳಿಯನ್ನ ಮಾಡಿತ್ತು. ಈ ವೇಳೆಯಲ್ಲಿ ಇದರಲ್ಲಿ ಪ್ರಮುಖವಾಗಿ ನಿಗಮಕ್ಕೆ ಸಂಬಂಧಿಸಿದಂತೆ ಸಚಿವರಾಗಿದ್ದಂತ ನಾಗೇಂದ್ರ ಮನೆ ಜೊತೆಗೆ ನಿಗಮದ ಅಧ್ಯಕ್ಷರಾಗಿದ್ದಂತ basanagouda daddal ಅವರ ಮನೆ ಮೇಲೆ ಸಹ ದಾಳಿಯನ್ನ ಮಾಡಿತ್ತು. ಈ ವೇಳೆಯಲ್ಲಿ ಸಾಕಷ್ಟು ದಾಖಲೆಗಳು ಸಿಕ್ತು. ಈ ದಾಖಲೆಗಳು ಒಂದಷ್ಟು ವಿಚಾರಗಳನ್ನ ಹೊರಗೆ ಹಾಕಿದೆ. ಅದರಲ್ಲಿ ಪ್ರಮುಖವಾಗಿ ಏನು 18 ನಕಲಿ ಖಾತೆಗಳಿಗೆ ತೆಲಂಗಾಣ ಮತ್ತೆ ಆಂಧ್ರ ಪ್ರದೇಶದ ನಕಲಿ ಖಾತೆಗಳಿಗೆ ಹಣ ಹೋಗುತ್ತೆ. ಅಲ್ಲಿಂದ ಆ ಹಣವನ್ನ ಕ್ಯಾಶ್ ರೂಪದಲ್ಲಿ ಮಾಡೋದಕ್ಕೆ ಹಲವು ಶೆಲ್ ಅಕೌಂಟ್ಗಳಿಗೆ ಮತ್ತು ಹಲವು ನಕಲಿ ಬ್ಯಾಂಕ್ ಅಕೌಂಟ್ಗಳಿಗೆ ಹೋಗುತ್ತೆ. ಅಲ್ಲಿ ಅವರಿಗೆ ಕಮಿಷನ್ ಅನ್ನ ನೀಡಿ ಹಣವನ್ನ ಪಡೆದುಕೊಳ್ಳಲಾಗುತ್ತೆ. ಜೊತೆಗೆ ಈ ಒಂದು ಹಣವನ್ನ ಏನು ಕಳೆದ ವಿಧಾನಸಭಾ ಚುನಾವಣೆ ನಡೆಯಿತು, ಅದರಲ್ಲಿ ಅಪಾರ ಪ್ರಮಾಣದ ಮದ್ಯವನ್ನ ಸಂಗ್ರಹಿಸೋದಕ್ಕೆ ಈ ಒಂದು ನಿಗಮದ ಹಣವನ್ನ ದುರ್ಬಳಕೆ ಮಾಡಲಾಗಿದೆ ಅಂತೇಳಿ ಒಂದು ಗಂಭೀರವಾಗಿರುವಂತಹ ಆರೋಪವನ್ನ ಮಾಡಿರ್ತಕ್ಕಂಥದ್ದು ಶ್ರೀಲಕ್ಷ್ಮಿ. ಪ್ರಮುಖವಾಗಿ ಅಂದ್ರೆ ಮತದಾರರಿಗೆ ಸಾರಾಯಿ ಅಥವಾ ಮದ್ಯವನ್ನ ಹಂಚಲಿಕ್ಕೆ ಈ ಹಣವನ್ನ ಬಳಸಿದ್ದಾರೆ ಅನ್ನೋ ಒಂದು ಆರೋಪವನ್ನ ಇಡಿ ಅಧಿಕಾರಿಗಳು ಮಾಡಿರ್ತಕ್ಕಂಥದ್ದು. ಜೊತೆಗೆ ಕೆಲವೊಂದು ಆರೋಪಿಗಳು ಈ ಒಂದು ಹಣದಲ್ಲಿ ಐಷಾರಾಮಿ ಕಾರುಗಳನ್ನ ತೆಗೆದುಕೊಂಡಿದ್ದಾರೆ, ಅದರಲ್ಲಿ ಲ್ಯಾಂಬೋರ್ಗಿನಿ ಸಹ ಸೇರಿದೆ ಅಂತೇಳಿ ಆರೋಪವನ್ನು ಮಾಡಿರ್ತಕ್ಕಂಥದ್ದು. ಸದ್ಯಕ್ಕೆ ನಾಗೇಂದ್ರ ಅವರ ಬಂಧನ ಆಗಿದೆ, ತನಿಖೆ ಮುಂದುವರೆದಿದೆ ಅನ್ನೋ ಮಾಹಿತಿಯನ್ನ ಈ ಒಂದು ಪತ್ರಿಕಾ ಹೇಳಿಕೆಯಲ್ಲಿ ಇಡಿ ಅಧಿಕಾರಿಗಳು ನೀಡಿರ್ತಕ್ಕಂಥದ್ದು Srilakshmi.
Right, thank you Nagaraj ಡೀಟೇಲ್ಸ್ಗಾಗಿ. ನೋಡ್ತಾ ಇದ್ದೀವಿ, ಅಧಿಕೃತವಾದಂತಹ ಮಾಹಿತಿ ಇದು, ಇಡಿ ಮೂಲಗಳಿಂದ ದೊರಕಿರ್ತಕ್ಕಂಥ ಅಧಿಕೃತವಾದ ಮಾಹಿತಿ. ಚುನಾವಣೆಗೆ, ಅದರಲ್ಲೂ ಮದ್ಯ ಖರೀದಿಗೆ ಈ ಹಣವನ್ನ ಬಳಕೆ ಮಾಡಿದ್ರ? ST schedule tribe ಹಣ, ಅದು ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಣ ಎಲ್ಲಿ ಹೋಯ್ತು ಅಂತ ನೋಡಿದ್ರೆ ಅದನ್ನ ಚುನಾವಣೆಗೆ ಬಳಸಲಾಯಿತು. ಬಳ್ಳಾರಿ ಚುನಾವಣೆಗೆ ಬಳಸಿದ್ರ ಅಥವಾ ಇನ್ನು ಎಲ್ಲೆಲ್ಲಿ ಬಳಸಿದ್ದಾರೆ ಅನ್ನುವಂಥದ್ದು ಡೀಟೇಲ್ಸ್ ಇನ್ನಷ್ಟೇ ಬರಬೇಕು. ಒಟ್ಟಾರೆ ಚುನಾವಣೆಗೆ ಬಳಸಿದ್ದಾರೆ ಅನ್ನುವಂಥದ್ದು ಅಧಿಕೃತವಾದ ಮಾಹಿತಿ ಬರ್ತಾ ಇದೆ ಇಡಿ ಮೂಲಗಳಿಂದ. 89 ಕೋಟಿ ರೂಪಾಯಿ ಅವ್ಯವಹಾರ ಏನ್ ನಡೀತು, ಚುನಾವಣೆಗೆ ಬಳಸೋದಕ್ಕೆ ದಲಿತರ ಹಣವನ್ನೇ ತಗೊಂಡ್ರ, ಬೇಲಿಯೇ ಎದ್ದು ಹೊಲ ಮೇಯ್ತಾ, ಜನಗಳಿಗೆ ಕಣ್ಣೊರೆಸುವ ತಂತ್ರ, ಕಣ್ಣೊರೆಸೋ ತಂತ್ರನೂ ಅಲ್ಲ ಇದು, ಬೇಲಿ ಎದ್ದು ಹೊಲ ಮೇಯ್ದಿರ್ತಕ್ಕಂಥದ್ದು, ಅವ್ರದ್ದೇ ದುಡ್ಡು, ಪೆನಿ ವೈಸ್ ಪೌಂಡ್ ಫುಲಿಶ್ ಅಂತ ಏನ್ ಹೇಳ್ತಾರಲ್ಲ ಹಂಗೆ 4 ರೂಪಾಯಿ ಅವ್ರು ಕೊಟ್ಬಿಟ್ರು 400 ರೂಪಾಯಿ ಕಿತ್ಕೊಂಡ್ಬಿಡೋದು, ಇಡೀ ನಿಗಮದ ಹಣವನ್ನೇ ತಿಂದು ತೇಗಿ ಬಿಡೋ ಅಂತ ಕೆಲಸ ನಡೆದಿದೆ. ಅಪ್ಡೇಟ್ ಪಡ್ಕೊಳ್ಳೋಣ, ಸಹೋದ್ಯೋಗಿ ರಂಜಿತ್ ಶಿರಿಯಾರ್ ನ್ಯೂಸ್ ಡೆಸ್ಕ್ ಇಂದ ಕನೆಕ್ಟ್ ಆಗಿದ್ದಾರೆ. ರಂಜಿತ್, ದಲಿತರ ಹಣವನ್ನ, ಪರಿಶಿಷ್ಟರ ಹಣವನ್ನ ತಿಂದು ತೇಗುವ ಕೆಲಸ ಆಗೋಯ್ತಾ? ಹಾಗಾದ್ರೆ ದಲಿತರ ಪರವಾಗಿರ್ತಕ್ಕಂಥ ಸರ್ಕಾರ ಅಂತ ಹೇಳ್ಕೊಂಡು ಇದೆಲ್ಲ ಮುಖ್ಯಮಂತ್ರಿಗಳ ಗಮನಕ್ಕೆ ಬರ್ಲಿಲ್ವಾ? ಹಣಕಾಸು ಇಲಾಖೆಯ ಮುಖಾಂತರ ಆಗಿದ್ದಲ್ವಾ? ಅಥವಾ ಎಲ್ಲರಿಗೂ ಎಲ್ಲ ಗೊತ್ತಿದ್ದು ಕೂಡ ಇಂಥದ್ದೊಂದು ನಾಟಕ ನಡೆದಿದ್ಯಾ? ಏನ್ ನಡೆದಿದೆ ಅಂತೆ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ? ಇಡಿ ಮೂಲಗಳ ಮಾಹಿತಿ ಏನಿದೆ?
ಖಂಡಿತವಾಗ್ಲೂ ಕೂಡ ಶ್ರೀಲಕ್ಷ್ಮಿ, ನನ್ನ ಜೊತೆಯಲ್ಲಿ ನನ್ನ ಸೀನಿಯರ್ ಕಲೀಗ್ ವಿಜಯ್ ಕೂಡ ಇದ್ದಾರೆ. ಶ್ರೀಲಕ್ಷ್ಮಿ ನೋಡಿ, ಈ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಣವನ್ನ, ಕೋಟಿ ಕೋಟಿ ಹಣವನ್ನ, ದಲಿತರ ಹಣವನ್ನ ಚುನಾವಣೆಯಲ್ಲಿ, ಅಂತಾರಾಜ್ಯ ಚುನಾವಣೆಯಲ್ಲಿ ಇವರು ಮದ್ಯವನ್ನ ಖರೀದಿ ಮಾಡೋದಕ್ಕೆ ಬಳಸಿದ್ರು ಅನ್ನುವ ಸ್ಫೋಟಕ ವಿಚಾರವನ್ನ ಈಗ ಇಡಿ ತನ್ನ ಪತ್ರಿಕಾ ಪ್ರಕಟಣೆಯಲ್ಲಿ ಬಿಡುಗಡೆ ಮಾಡಿದೆ. ಆ ಮೂಲಕ daddal ಮತ್ತೆ ನಾಗೇಂದ್ರ ಇದರಲ್ಲಿ ಹೇಗೆಲ್ಲ ಶಾಮೀಲಾಗಿದ್ರು, ಎಷ್ಟು ಕೋಟಿ ಹಣ ಅದನ್ನ ಹಣವಾಗಿ ಪರಿವರ್ತಿಸಿದ ಹೇಗೆ, ಅದೆಲ್ಲವನ್ನು ಕೂಡ ಇಡಿ ತನ್ನ ಪ್ರಕಟಣೆಯಲ್ಲಿ ತಿಳಿಸಿದೆ. ಆ ಮೂಲಕ ದಲಿತರ ಅಭಿವೃದ್ಧಿಗೆ ಆಗಿ ಇದ್ದ ಹಣವನ್ನ ಇವರು ಹೇಗೆಲ್ಲ ಬಳಸ್ಕೊಂಡಿದ್ರು, ಹೇಗೆ.
ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸೆರೆ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. 40 ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮತ್ತು ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆ, ಲಾಭ ಆಗಿದೆ, ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದ್ರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.
ಕ್ಯಾಪ್ಟನ್ ಅರ್ಜುನ್ ಕೊಂದಿದ್ದು ಯಾರು?
ಅವ್ರ ನರೇಟಿವ್ ಎಲ್ಲಿಗೆ ತಂದಿಟ್ಟಿದ್ದಾರೆ ಅಂತಂದ್ರೆ ಸಂಪತ್ತನ್ನ ಹಂಚಿಬಿಡೋದು ಅಂತ.
ಇದು ಸರ್, ಇದು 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 ಸ್ಟುಡಿಯೋ, ಇದು ಸ್ಟುಡಿಯೋ ಇದು.
ಏನಿದೆ ಅಂತಂದ್ರೆ
ಸರ್ ಪ್ಲೀಸ್, ಒಂದ್ ನಿಮಿಷ, ಒಂದ್ ನಿಮಿಷ. ಟಿಪ್ಪು ಜಯಂತಿ ಮಾಡಕ್ಕೆ ಅವ್ರಿಗೆ ಆಸೆ.
ರೆಫರೆನ್ಸ್ ಕೊಡು.
ಪಾಯಿಂಟ್ ನಂಬರ್ 2,
ಕರ್ನಾಟಕದಲ್ಲಿ
ಖಂಡಿಸಿದ್ರು. Oh, very nice, very nice. ಯಾರು ತಪ್ಪು ಮಾಡಿರೋದಿಲ್ಲಿ?
ಓಲೈಕೆ ಹೇಳಿಕೆ ಇದು ಅಂತ ಹೇಳಿ ಯಾಕೆ ಪರಿಗಣಿಸಬಾರ್ದು?
I.N.I.
ಕಿಚ್ಚಕ್ಕಲ್ಲ ಇದು ವೇದಿಕೆ.
ಇದು ಫೋಟೋ ಡಿಬೇಟ್ ಅಲ್ಲ, ಓಕೆ ಆಯ್ತು, ನಿಮ್ಮ ಸಮಯ ಮುಗ್ದಿದೆ.
ಎಲ್ರದು ಒಂದ್ ಟೈಮ್ ಬರುತ್ತೆ. ಈಗ ಮೂರು.
ಅವ್ನು ಹೇಳಕ್ಕಿಂತ ಮುಂಚೆನೆ ಹೇಗೆ ಪ್ರತಾಪ್ ಸಿಂಹ ಪಾಸ್ ಕೊಟ್ಟಿದಂತ ಆಗ್ಲೇ ಡಿಕ್ಲೇರ್ ಆಗೋಗಿತ್ತು ಅಂತ ನನಗೊಂದು ಡೌಟ್ ಬಂತು.
ಮಾಡ್ಬೇಕೀಗ?
Please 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 please.
ಅರೆ ಯಾರು ಸಾಕು ನಿಲ್ಸ್ರಿ, ಸಾಕು ನಿಲ್ಸಿ. ಕೆಟ್ಟ ಪದ ಬಳಕೆ ಕಾಂಪಿಟೇಷನ್ ಇಟ್ಟಿಲ್ಲ ನಾವಿಲ್ಲಿ.
ರಿಪಬ್ಲಿಕ್ ವರ್ಲ್ಡ್ ಆ್ಯಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆ್ಯಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಪರಿಚಯಿಸ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ಇಲ್ಲಿ ಕೇವಲ ತಾಜಾ ಸುದ್ದಿ, ಅದರ ನೇರ ಪ್ರಸಾರ ಮತ್ತು ಚರ್ಚೆಗಳಿಗೆ ಮಾತ್ರ ಅವಕಾಶ. ರಿಪಬ್ಲಿಕ್ ವರ್ಲ್ಡ್ ಆ್ಯಪ್ ಡೌನ್ಲೋಡ್ ಮಾಡಿಕೊಳ್ಳಿ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆ್ಯಪ್ ಸ್ಟೋರ್ನಲ್ಲಿ ಲಭ್ಯವಿದೆ.